ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಉಡುಪಿಯಿಂದ ಅದರ ಎರಡು ಕೋಳಿಗಳಾದ್ರ ಮಾರಾಟ ಮಾಡ್ತಾ ಇದ್ದಾರೆ. ಒಳ್ಳೆ ಅಸಿಲ್ ಹಾಗೂ ಎರಡು ತಳಿಯ ಕೋಳಿಗಳಾದ್ರ ಇವೆರಡು ಕೂಡ ಅಣ್ಣವರಾದ್ರ ಸೇಲ್ ಮಾಡ್ತಾ ಇದ್ದಾರೆ. ಅದು ಕೂಡ ನಿಮಗೆ ಕಡಿಮೆ ಬೆಲೆಯಲ್ಲೇ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಈ ಕೋಳಿ ಏನಾದರೂ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹಾಗೂ ಹುಂಜ ಮಾರಬೇಕು ಅನ್ನೋರು ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಉಡುಪಿಯಿಂದ ಆದ್ರೆ ಅಣ್ಣವರು ಈ ಅಸಿಲ್ ಹಾಗೂ ಎರಡು ತಳಿಯ ಕೋಳಿಗಳಂತೆ ಇವೆರಡು ಕೂಡ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇವರ ವಯಸ್ಸು ಬಂದುಬಿಟ್ಟು 3.5 ತಿಂಗಳು. ಕಲರ್ ನೋಡ್ಬೋದು, ಒಂದು ಬ್ಲ್ಯಾಕು, ಇನ್ನೊಂದು ಬಂದ್ಬಿಟ್ಟು ಬ್ಲ್ಯಾಕ್ ಕೀರಿ ಕಲರು. ಇವೆರಡು ಕೂಡ ಅಣ್ಣವರಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇವರ ತೂಕ ಬಂದು 1.5 ಕೆಜಿ ಬರ್ಬೋದು ಅಂತ ಹೇಳಿದ್ದಾರೆ. ಇವೆರಡು ಸೇರಿ ಅಣ್ಣವರು ನಿಮಗೆ 2000ಕ್ಕೆ ಎರಡು ಕೊಡ್ತಾರಂತೆ. ರೇಟಲ್ಲಿ ಹೆಚ್ಚು ಕಮ್ಮಿ ಮಾಡ್ತೀನಿ, ಇದೇ ಫಿಕ್ಸ್ ರೇಟಲ್ಲ ಅಂತ ಹೇಳಿದ್ದಾರೆ. ಇನ್ನು ಡೆಲಿವರಿ ವಿಷಯಕ್ಕೆ ಬಂದರೆ ಕೆಲವೊಂದು ಕಡೆ ಆದರೆ ಡೆಲಿವರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. ಅಣ್ಣವ್ರ ನಂಬರ್ ಬಂದ್ಬಿಟ್ಟು ಟೈಟಲಲ್ಲಿ.